ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ನಮ್ಮೂರು ಗದಗ ಹತ್ರ ಹುಲಕೋಟಿ ಅಂತ. ನಾವು ಆರ್ ಶೆಟ್ಟಿ ಮತ್ತು ಹೊಳ್ಳಿ ರೋಡ್ ಶೆಟ್ಟಿ ಒಳಗೆ ನಾವು ಟೀಚರ್ಸ್ ಎಲ್ಲರೂ ಹೇಳಿಕೊಡ್ತೇವೆ. ಅದರಲ್ಲಿ ನಾವು ಸ್ಟಾರ್ಟಿಂಗ್ ಇಲ್ಲಿ ಬಂದ ನಾವು ರೋಡ್ ಶೆಟ್ಟಿಲಿ ಬಂದಿದ್ದು ನಮ್ಗೆ ಮೂವತ್ತೆರಡು ಜನ ಸ್ಟೂಡೆಂಟ್. ಅದರಲ್ಲಿ ಎಲ್ಲರೂ ಸ್ಟಾರ್ಟಿಂಗ್ ಯಾರೂ ಬೇಸಿಕ್ ಯಾರೂ ಕಲ್ತಿಲ್ಲ, ಅಷ್ಟರು ಕಲಿಯೋರು ಅದಾರ. ಒಂದು ಇಬ್ಬರು ಒಬ್ರು ಅಷ್ಟೇ ಕಲ್ತು ಬಂದಂಥವ್ರು ಅದಾರ. ಅಷ್ಟ್ರಿಗೆ ಸ್ಟಾರ್ಟಿಂಗ್ ನಾವು ಏನು ಹೇಳ್ತೀವಿ ಅಂದ್ರೆ ಪೇಟಿಕೋಟು ಹೇಳ್ತೀವಿ, ಆಮೇಲೆ ಲಂಗದ್ದು ಹೇಳ್ತೀವಿ, ಮತ್ತು ಹೊಳ್ಳಿ ಕುರ್ತಾ ಹೇಳ್ತೀವಿ, ಲಾಂಗ್ ಕುರ್ತಾ, ಅನಾರ್ಕಲಿ ಮತ್ತು ನಾನಾ ಥರ ವೆರೈಟಿಗಳನ್ನು ಹೇಳ್ತೀವಿ. ಅದು ಯಾವ ಥರ ಹೇಳ್ತೀವಿ ಅಂದ್ರೆ ಅವರ ಮೈಯಳತೆ ತಗೊಳ್ಳೋದು ಹೆಂಗೆ, ಬಟ್ಟೆ ಕೊಟ್ಟಾಗ ನಮ್ಗೆ ಅಳತೆಗಳನ್ನು ಗೊತ್ತಾಗಲ್ಲ. ಅದಕ್ಕೆ ನಾವು ಏನು ಮಾಡ್ತೀವಿ, ಫಸ್ಟ್ ಅವ್ರ ಮೈಯಳತೆ ಯಾವ ಥರ ತೊಗೋಬೇಕು ಹೆಂಗೆ ಅನ್ನೋದು ಅವ್ರಿಗೆ ಅವ್ರಿಗೆ ಅಂತ ಅವ್ರಿಗೆ ಅಳತೆಗಳನ್ನ ಹೇಳ್ತೀವಿ. ಮತ್ತು ಹೊಳ್ಳಿ ನಾವು ಡೈಗ್ರಾಮ್ಸ್ ಹಾಕಿಸ್ತೀವಿ. ಮತ್ತು ನಾವು ಬಟ್ಟೆ ಒಳಗೆ ಯಾವ ಥರ ಬಟ್ಟೆಗಳನ್ನು ಮಡಿಕೆ ಮಡಿಕೆ ಹಾಕಬೇಕು, ಯಾವ ಥರ ಡೈಗ್ರಾಮ್ ಹಾಕಬೇಕು ಅನ್ನೋದು ಅದನ್ನು ಹೇಳ್ತೀವಿ. ಕಟಿಂಗು ಹೇಳ್ತೀವಿ. ಮತ್ತು ಇಷ್ಟೆಲ್ಲ ಮಕ್ಕಳುಗಳಿಗೆ ಫಸ್ಟ್ ನಾವು ಪೇಪರಲ್ಲಿ ಹಾಕಿಸ್ತೀವಿ, ಆಮೇಲೆ ಬಟ್ಟೆ ಒಳಗೂ ಮಾರ್ಕಿಂಗ್ ಹಾಕಿಸ್ತೀವಿ. ಅದನ್ನು ಅವರು ಹುಡುಗರು ಪ್ರಾಕ್ಟೀಸ್ ಮಾಡ್ತಾರೆ. ಅದರ ಆದ ನಂತರ ಸ್ಟಿಚಿಂಗ್ ಹೇಳ್ತೀವಿ. ಮುಂಜ ಮಧ್ಯಾಹ್ನ ಮಟನೂ ನಮ್ಗೆ ಸ್ಟಿ ಬಟ್ಟೆ ಕಟಿಂಗು ಹೊಳ್ಳಿ ಮತ್ತು ಬದ್ ಮಧ್ಯಾಹ್ನ ನಂತರ ನಮ್ಗೆ ಸ್ಟಿಚಿಂಗು ಮತ್ತು ನೈಟು ಕ್ಲಾಸ್ ಇರುತ್ತೆ. ಅವರು ಸ್ವಲ್ಪ ಅರ್ಧಂಬರ್ಧ ಆಗಿರ್ತೈತಿ. ಹನ್ನೊಂದು ಹನ್ನೆರಡರ ಮಟ್ಟ ನಾವು ಹೆಚ್ಚಿಗೆ ಕ್ಲಾಸ್ ತೊಗೊತೀವಿ.
ರೂಮ್. ಸೊ ಈ ಪ್ರಾಕ್ಟಿಕಲ್ ರೂಮ್ದಲ್ಲಿ ನಾವು ಇವತ್ತು ಒಂದು ಬ್ಯಾಚ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಇದು ಹೌಸ್ ವೈರಿಂಗ್ ಅಂತ ಒಂದು ತರಬೇತಿ. ಸೊ ಈ ಸೊ ಇದು ಇಲ್ಲಿ ಆ, ವಿವಿಧ ರೀತಿಯ ತರಬೇತಿಗಳು ಈ ಪ್ರಾಕ್ಟಿಕಲ್ ರೂಮ್ದಲ್ಲಿ ನಡೀತಾ ಇರ್ತದೆ. ಒಂದು ಬ್ಯೂಟಿ ಪಾರ್ಲರ್ ಸಂಬಂಧಪಟ್ಟಂಗೆ, ಆಮೇಲೆ ಒಂದು ಹೌಸ್ ವೈರಿಂಗ್ ಅನ್ನುವಂಥ ತರಬೇತಿಗೆ ಸಂಬಂಧಪಟ್ಟಂಗೆ, ಆಮೇಲೆ ಒಂದು motor winding, electrical motor winding, pump set repair ಅಂತ ಬರ್ತದೆ, ಅದರ ತರಬೇತಿ ಬಗ್ಗೆ, ಆ, ವಿವಿಧ ತ ಅಂದರೆ ಪ್ರಾಕ್ಟಿಕಲ್ಗೆ ಸಂಬಂಧಪಟ್ಟಂಥ ತರಬೇತಿಗಳಿದ್ದಾಗ ಈ ಒಂದು ಕ್ಲಾಸ್ ರೂಮ್ನಲ್ಲಿ ನಡೀತಾ ಇರ್ತದೆ. ಸೊ ಇಲ್ಲಿ ಅವರಿಗೆ ಪ್ರಾಕ್ಟಿಕಲ್ ಕ್ಲಾಸಲ್ಲಿ ಅವರಿಗೆ ಯಾವ್ಯಾವ ವಸ್ತುಗಳನ್ನ ಹೇಗೆ ರಿಪೇರಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಈ ತರಬೇತಿಯಲ್ಲಿ ಅವರಿಗೆ ಕಲಿಸಿಕೊಡುವಂಥದ್ದು ಇರ್ತದೆ. ಆ, ಅದಕ್ಕೆ ಸಂಬಂಧಪಟ್ಟಂಥ ಸಂಪನ್ಮೂಲ ವ್ಯಕ್ತಿಗಳು ಕೂಡ ಅವರಿಗೆ ಅದನ್ನು ಚೆನ್ನಾಗಿ ಬೋಧನೆ ಮಾಡಿ ಪ್ರಾಕ್ಟಿಕಲನ್ನು ಅವರಿಗೆ ಮಾಡಿಸಿ ಅವರನ್ನು ಪರ್ಫೆಕ್ಟನ್ನಾಗಿ ಈ ಒಂದು ತರಬೇತಿಯಲ್ಲಿ ಅವರಿಗೆ ಸನ್ನದ್ಧಗೊಳಿಸ್ತಾರೆ ಸರ್. ಈ ಒಂದು ತರಬೇತಿ ಮೂವತ್ತೆಂಟು ದಿವಸದ ತರಬೇತಿ ಇದು. ಸೊ ಈ ಒಂದು ತರಬೇತಿಯಲ್ಲಿ ಆ, ನಮ್ಮ ಗ್ರಾಮೀಣ ಪ್ರದೇಶ ಬಿ ಪಿ ಎಲ್ ವಿದ್ಯಾರ್ಥಿಗಳು ಈ ತರಬೇತಿಯಲ್ಲಿ ಭಾಗವಹಿಸಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಕ್ಲಾಸ್ ನಡೀತಿದೆ ಸರ್. ಇಲ್ಲಿ ಒಂದು ನಾವು ನೋಡ್ತಾ ಇದ್ದೀವಿ, ಸುಮಾರು ಇಪ್ಪತ್ತೆಂಟು ವಿದ್ಯಾರ್ಥಿಗಳು ಈ ಒಂದು ತರಬೇತಿಯಲ್ಲಿ ಭಾಗವಹಿಸಿ ಟ್ರೈನಿಂಗನ್ನು ಪಡಿತಾ ಇದ್ದಾರೆ. ಸೊ ಅವರೆಲ್ಲ ಗ್ರಾಮೀಣ ಪ್ರದೇಶದ ಬಿ ಪಿ ಎಲ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಈ ಟ್ರೈನಿಂಗ್ ಪಡಿತಾ ಇದ್ದಾರೆ.
ನಾವು ಇಲ್ಲಿ ವಿಜಯಪುರ ಜಿಲ್ಲೆಯೊಳಗೆ ರುಡ್ಸೆಟ್ ಅನ್ನುವಂಥ ಸಂಸ್ಥೆ ನಮಗೆ ಮೊದಲು ಪರಿಚಯ ಇದ್ದಿದ್ದಿಲ್ಲ. ಯಾರೋ ಒಬ್ಬರು ಇನ್ಫಾರ್ಮೇಷನ್ ಕೊಟ್ಟಾಗಲೇ ನಮಗೆ ಇದ್ರ ಬಗ್ಗೆ ಗೊತ್ತಾಯಿತು. ಇಲ್ಲಿ ಬಂದಿಂತ್ರ ಕಂಪ್ಯೂಟ್ರ್ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಬೇಸಿಕ್ಲಿಂದ ಸಂಪೂರ್ಣವಾಗಿ ನಮ್ಗೆ ಸವಿವರವಾಗಿ ಸ್ಟೆಪ್ ವೈಸನ್ನು ಹೇಳ್ಕೊತಾ ಹೊಂಟ್ರ ಸರು. ಸ್ಟಾರ್ಟಿಂಗಲ್ಲಿ ನಮ್ಗೆ ಬೇಸಿಕಲಿ ನಾವು ಬಿ ಎ ಒಂದು ಬ್ಯಾಕ್ಗ್ರೌಂಡ್ಲಿಂದ ಬಂದಿರೋದ್ರಿಂದ ಇಂಗ್ಲೀಷ್ ಅಷ್ಟೊಂದು ಅರ್ಥ ಆಗಲ್ಲ. ಆದ್ರೂ ಸರು ಕನ್ನಡ ಟು ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಮಾಡಿ ಮೂಲ ನಮಗೆ ಅರ್ಥ ಆಗೋ ರೀತಿ ಒಳಗೆ ಹೇಳ್ತಾರ. ಮತ್ತು ಇಲ್ಲಿ ಸಿಸ್ಟಮ್ ಹೇಳ್ಬೇಕಂದ್ರ ಇಲ್ಲಿ ಪ್ರತಿಯೊಂದು ಸಿಸ್ಟಮನ್ನ ಇಲ್ಲಿ ಇಲ್ಲಿದ ಇಲ್ಲೇ ಮರಿಬಾರ್ದು, ಇದನ್ನ ಜೀವನದೊಳಗೆ ಅಳವಡಿಸುವಂತ ಒಂದು ಸಿಸ್ಟಮ್ ಐತಿ. ಆ ಇಲ್ಲಿ ಕೆಲವೊಂದು ಹೊರಗೆ ನಾವು ಹೆಂಗಿರ್ತೇವೆ ಅನ್ನೋದು ಗೊತ್ತಿಲ್ಲ, ಆದ್ರೆ ಇಲ್ಲಿ ಬಂದಿದ್ರ ಮಾತ್ರ ಈ ಸಂಸ್ಥೆ ಏನ್ ಕಲಿಸ್ತದೋ ಬಿಡ್ತದೋ ಆಮೇಲೆ ಮೊದಲ ಶಿಸ್ತು ಮತ್ತು ಸಮಯ ಪ್ರಜ್ಞೆಯನ್ನು ಕಲಿಸ್ತದ. ಅದರೊಂದಿಗೆ ಶ್ರಮದಾನವನ್ನಂತೂ ಕಂಪಲ್ಸರಿ ಮಾಡಿಸ್ತಾರ. ಶ್ರಮದಾನ ಅನ್ನುವಂತ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಜವಾಬ್ದಾರಿ ಬಗ್ಗೆ ತಿಳಿಸ್ಕೊಡ್ತಾರ ಅಷ್ಟೇ. ಮತ್ತ ತಮ್ಮ ಫ್ಯೂಚರ್ ಅಲ್ಲಿ ಹೆಂಗ ತಾವು ಸಕ್ಸಸ್ಫುಲ್ ಆಗ್ಬೇಕನ್ನುವಂತ ಕಾನ್ಸೆಪ್ಟ್ ಅನ್ನು ಕೂಡ ಪ್ರತಿದಿನ ಆ ಪ್ರತಿಯೊಂದು ಕ್ಲಾಸ್ ಅಲ್ಲಿನೂ ಕೂಡ ಅದು ಇನ್ನ ರಿಟರ್ನ್ ಆಗ್ತಿರ್ತದ. ಎಂ ಎಸ್ ಎಕ್ಸೆಲ್ ಆಗಿರ್ಬೋದು, ಎಂ ಎಸ್ ಆಫೀಸ್, ಇವಾಗ ಇವತ್ತಿನಿಂದ ಅಕೌಂಟಿಂಗ್ ಅಂತ ಅನ್ನುವಂತ ಕಾನ್ಸೆಪ್ಟ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ.
ನಾವು ಬಾಲ್ಕೋಟ್ ಡಿಸ್ಟಿಕ್, ಬಾಲ್ಕೋಟ್ ತಾಲೂಕು, ತುಳಸಿಗೆರೆ ಗ್ರಾಮದಿಂದ ಬಂದ್ವಿ. ನಮಗೆ ರೂಡ್ ಸೆಟ್ ಈ ಸಂಸ್ಥೆ ನಮಗೆ ತುಂಬ ಕಲಿಸ್ಕೊಡ್ತಾ ಇದೆ. ಶಿಸ್ತು, ಸಮಯ, ಬದ್ಧತೆ, ಅದರ ಜೊತೆಗೆ ಸ್ವಯಂ ಉದ್ಯೋಗದ ಬಗ್ಗೆನೂ ತಿಳಿಸ್ಕೊಡ್ತಾ ಇತ್ತು. ಅದರಲ್ಲಿ ನಾವು ಈಗ ಕಂಪ್ಯೂಟರ್ ಅಕೌಂಟಿಂಗ್ ಬಗ್ಗೆ ನಾವು ತಿಳ್ಕೊತಾ ಇದ್ದೀವಿ. ಅದರಲ್ಲಿ ನಮಗೆ ಸ ಗುರುಗಳು ಎಲ್ಲ ಚೆನ್ನಾಗಿ ತಿಳಿಸ್ತಾ ಇದ್ದಾರೆ. ಸ್ಟಾರ್ಟಿಂಗ್ ನಮಗೆ ಸ್ಟಾರ್ಟಿಂಗು ಕಂಪ್ಯೂಟರ್ ಬೇಸಿಕ್ನಿಂದ ಕಲಿಸ್ತಾ ಇದ್ದಾರೆ. ಕಂಪ್ಯೂಟ್ರ್ ಅಂದರೆ ಏನು, ಕಂಪ್ಯೂಟ್ರಿಂದ ಏನೇನು ಯೂಸ್ ಆಗುತ್ತೆ, ಕಂಪ್ಯೂಟ್ರ್ ಯಾವ್ಯಾವ ರೀತಿ ಕಾರ್ಯ ನಡೆಸುತ್ತೆ, ಅದರಲ್ಲಿ ನಾವು ಯಾವ್ಯಾವ ರೀತಿ ಕಾರ್ಯ ಮಾಡ್ಬೋದು ಅನ್ನೋದು ನಮಗೆಲ್ಲ ತಿಳಿಸ್ತಾ ಇದ್ದಾರೆ. ಇವಾಗ ಹೋಗ್ತಾ ಹೋಗ್ತಾ ನಮಗೆ ಅಕೌಂಟಿಂಗ್ ಬಗ್ಗೆ, ಟ್ಯಾಲಿ ಬಗ್ಗೆ ಎಲ್ಲ ತಿಳಿಸ್ತಾ ಇದ್ದಾರೆ. ಅಂದರೆ ಅಕೌಂಟಿಂಗ್ ಯಾವ್ಯಾವ ರೀತಿ ನಾವು ವರ್ಕ್ ಮಾಡ್ಬೋದು, ಯಾವ ಥರ ನಾವು ಮೇಂಟೈನ್ ಮಾಡ್ಬೇಕು ಅನ್ನೋದೆಲ್ಲ ತಿಳಿಸ್ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಹೆಸರು ಅಸ್ಲಾಂ ಅಂತ. ನಾನು ಈ ರೂಟ್ ಸೆಟ್ ಸಂಸ್ಥೆಯಲ್ಲಿ ಡಿ ಎಸ್ ಟಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಂದು ಪ್ರಾಪರ್ ಬಂದು ಹೊಸಪೇಟೆ. ಇಲ್ಲಿ ನಾನು ಬಂದು ಈಗ ಟೆನ್ ಡೇಸ್ ಆಯಿತು. ಇಲ್ಲಿ ಟ್ರೈನಿಂಗ್ ಬಂದು ನಾನು ಕೊಡ್ತಾ ಇರೋದು ಕಂಪ್ಯೂಟರೈಸ್ಡ್ ಅಕೌಂಟಿಂಗ್ ಅಂತ. ಈಗ ಅದರದ್ದೇ ಹೆಸರನ್ನ ಅಸಿಸ್ಟೆಂಟ್ ಬುಕ್ ಕೀಪರ್ ಅಂತ ಚೇಂಜ್ ಮಾಡಿದ್ದಾರೆ. ಇದರಲ್ಲಿ ಏನೇನು ಟ್ರೈನಿಂಗ್ ಕೊಡ್ತೀನಪ್ಪ ಅಂತಂದರೆ, ಮೊದಲನೇದಾಗಿ ಇವಾಗ ಅಕೌಂಟ್ಸನ್ನು ಯಾರೇ ಆದರೂ ಕೂಡ ಡಿಜಿಟಲ್ ಫಾರ್ಮ್ಯಾಟಲ್ಲಿ ಕನ್ವರ್ಟ್ ಆಗ್ತಾ ಇದ್ದಾರೆ. ರಿಟರ್ನ್ ಫಾರ್ಮ್ಯಾಟಲ್ಲಿ ಯಾರೂ ಬರಿತಾ ಇಲ್ಲ. ಈಗ ಡಿಜಿಟಲ್ ಫಾರ್ಮ್ಯಾಟಲ್ಲಿ ಕೊಡಬೇಕಂದ್ರೆ ನಾವು ಅಪ್ಗ್ರೇಡ್, ಸಾಫ್ಟ್ವೇರ್ಸ್ ಎಲ್ಲ ಅಪ್ಡೇಟ್ ಆಗ್ತಾ ಹೋದಂಗೆಲ್ಲ ನಾವು ಕೂಡ ಅಪ್ಡೇಟ್ ಆಗ್ತಾ ಹೋಗ್ಬೇಕು. ಅದಕ್ಕೆ ನಾವೇನು ಮಾಡ್ತೀವಿ, ಫಸ್ಟ್ ಕಂಪ್ಯೂಟರ್ ಬೇಸಿಕ್ಸಿಂದ. ಈಗ ಇಲ್ಲಿ ಮೇನ್ ಪರ್ಪಸ್ ಇರೋದೇನು, ರೂರಲ್ ಡೆವಲಪ್ಮೆಂಟ್ ಅಂತ. ಈಗ ಹಳ್ಳಿಗಳಿಂದ ಹುಡುಗರು ಮಕ್ಕಳು ಬರ್ತಾರೆ, ಅವ್ರಿಗೆ ನಾವು ಇಂಗ್ಲೀಷಲ್ಲಿ ಏನೇ ಹೇಳಿದಾಗ ಏನಾಗುತ್ತೆ, ಸಡನ್ನಾಗಿ ಡೈರೆಕ್ಟಾಗಿ ಒಂದು ಟಾಪಿಕ್ ಅಂತ ತೊಗೊಂಡೋದಾಗ ಅದ್ರ ಬಗ್ಗೆ ನಾಲೆಜ್ ಇಲ್ಲದೆ ಇರೋ ಸಿಚುವೇಶನಲ್ಲಿ ಏನು ಅರ್ಥ ಆಗಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಬೇಸಿಕ್ಸ್ ಕಂಪ್ಯೂಟರ್ಸಿಂದ ಮೊದಲು ಕಂಪ್ಯೂಟರ್ಸ್ ಅಂದರೆ ಏನು, ಇದು ಎಲ್ಲಿ ಯೂಸ್ ಆಗುತ್ತೆ, ಆಮೇಲೆ ಎಮ್ ಎಸ್ ವರ್ಡ್ ಅಂದ್ರೇನು, ಎಮ್ ಎಸ್ ಆಫೀಸಲ್ಲಿ ಏನೇನು ಬರುತ್ತೆ, ಇದ್ರ ಬಗ್ಗೆ ಇನ್ಡೆಪ್ತ್ ಆಗಿ ನಾಲೆಡ್ಜನ್ನು ಕೊಟ್ಟು ಅದಾದಮೇಲೆ ಡೈರೆಕ್ಟಾಗಿ ಟ್ಯಾಲಿಗೆ ಹೋಗದೆ ಫಸ್ಟ್ ಅಕೌಂಟ್ಸ್ ಅಂದರೆ ಏನು, ಅಕೌಂಟ್ಸನ್ನು ಯಾಕೆ ಮೇಂಟೈನ್ ಮಾಡ್ತೀವಿ, ಅದರಿಂದ ನಮಗೇನು ಬೆನಿಫಿಟ್ ಆಗುತ್ತೆ, ಬಿಸ್ನೆಸ್ಸನ್ನು ನಾವು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅಕೌಂಟ್ಸಲ್ಲಿ ಬರೋ ಏನೇನು ಕಾನ್ಸೆಪ್ಟ್ಸನ್ನು ನಾವು ಫಸ್ಟು ತಲೆಯಲ್ಲಿ ಇಟ್ಕೊಂಡು ನಾವು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕು. ಯಾವ ಯಾವ ಥರದಲ್ಲಿ ನಾವು ಅಕೌಂಟ್ಸನ್ನು ಮೇಂಟೈನ್ ಮಾಡಬೇಕು ಡಿಜಿಟಲ್ ಫಾರ್ಮ್ಯಾಟಲ್ಲಿ, ಜಿ ಎಸ್ ಟಿ ರಿಟರ್ನ್ಸನ್ನು ಯಾವ ಥರ ಫೈಲ್ ಮಾಡಬೇಕು, ಟಿ ಡಿ ಎಸ್ ರಿಟರ್ನ್ಸನ್ನು ಯಾವ ಥರ ಫೈಲ್ ಮಾಡಬೇಕು. ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಇಲ್ಲಿ ಸೆಲ್ಫ್ ಎಂಟರ್ಪ್ರೆನರ್ಸ್ ಆಗಿ ಹೋದ್ಮೇಲೆ ವಿದ್ಯಾರ್ಥಿಗಳು ಅವ್ರದ್ದೇ ಸ್ವಂತ ಬಿಸ್ನೆಸ್ಸನ್ನು ಚಾಲೂ ಮಾಡಿದಾಗ ಅವ್ರು ಸ್ವಂತವಾಗಿ ಅಕೌಂಟ್ಸನ್ನು ಯಾವ ಥರ ಮೇಂಟೈನ್ ಮಾಡೋದು, ಇನ್ನೊಬ್ಬರ ಸಹಾಯ ತಗೊಳ್ದೇನೆ ತಮ್ಮ ಬಿಸ್ನೆಸ್ಸನ್ನು ತಾವೇ ಯಾವ ಥರ ನಡ್ಸ್ಕೊಂಡು ಹೋಗಬೇಕು ಅಂತ ಇಲ್ಲಿ ಟ್ರೈನಿಂಗ್ ಕೊಡ್ತೀವಿ.
ನಮ್ಮ ರೂಟ್ಸ್ ಸಂಸ್ಥೆಗೆ ಬಂದಿರತಕ್ಕಂಥ ಅವಾರ್ಡ್ಗಳನ್ನು ನಾನು ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಈ ಒಂದು ರೂಟ್ಸ್ ಸಂಸ್ಥೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಸಂ ಸೇವೆಯನ್ನು ಸಲ್ಲಿಸ್ತಿದೆ. ಸೊ ಅದರಲ್ಲಿ ಸುಮಾರು ನಮ್ಮ ಒಂದು ರೂಟ್ಸ್ ಸಂಸ್ಥೆ ವಿಜಯಪುರ ಅವಾರ್ಡ್ಗಳನ್ನು ಕೂಡ ಪಡೆದಿದೆ ಅನ್ನುವಂಥ ನಾವು ಇಲ್ಲಿ ನೋಡ್ಬೋದು. ಎರಡು ಸಾವಿರ ಹದಿನೇಳು ಇಸ್ವಿಯಲ್ಲಿ ನಮಗೆ ಒಂದು ಅವಾರ್ಡ್ ಬಂದಿದೆ. ತದನಂತರ ಎರಡು ಸಾವಿರ ಹದಿನಾರು ಮತ್ತು ಹದಿನೇಳರಲ್ಲಿ ಕೂಡ ನಾವು ಓವರ್ ಚಾಂಪಿಯನ್ಶಿಪ್ ಅನ್ನುವಂಥ ಒಂದು ಅವಾರ್ಡ್ಗಳನ್ನು ಪಡೆದಿದ್ದೀವಿ. ಆಮೇಲೆ ಬೆಸ್ಟ್ ಪರ್ಫಾರ್ಮೆನ್ಸಲ್ಲಿ ಎರಡು ಸಾವಿರ ಹದಿನಾರು ಹದಿನೇಳರಲ್ಲಿ ಪಡ್ಕೊಂಡಿದ್ವಿ. ಆಮೇಲೆ ನಮಗೆ ಬೆಸ್ಟ್ ವಿಶೇಷ ಅನ್ನೋಂಥದ್ದನ್ನು ನಮ್ಮ ನೇಸರಿಂದ ಕೂಡ ಒಂದು ಅವಾರ್ಡ್ಗಳನ್ನ ಬಂದಿದೆ ಅನ್ನೋಂಥದ್ದನ್ನು. ಈ ರೀತಿಯಾಗಿ ನಮ್ಮ ರೂಟ್ಸ್ ಸಂಸ್ಥೆಗೆ ವಿವಿಧ ರೀತಿಯ ಒಂದು ಬೆಸ್ಟ್ ರೂಟ್ ಸೆಟ್ ಸಂಸ್ಥೆ ಅನ್ನುವಂಥದ್ದನ್ನು ಕೂಡ ಗುರುತಿಸ್ಕೊಂಡಿದ್ದೇನೆ ಅಂತ ನಾವು ಹೇಳ್ಬೋದು.
ಶಾರ್ಟ್ಸ್ ಹಾಕೊಳ್ಳೋ ಹಾಕೊಂಡ್ರಿ ತರ್ಟಿ ತರ್ಟಿ ಸೆಕೆಂಡ್ ಹಾಕೋದ್ರ ಹಾಕೊಳ್ರಿ, ನಾ ಹಾಕೊಳ್ರಿ, ಹಾಕೊಳ್ರಿ.
ಹಾಯ್ಕರಿ ಹಾಯ್ಕರಿ.